ರೀ, ಎಷ್ಟು ಹಾಕಿದಿರಿ ಈಗ?
500 ರೂಪಾಯಿ ಹಾಕಿಂತ ಆಡು. ಸೊಸಿನೇ ಹಾಕೊಂಡು ಆಡ್ಬೇಕು ಕಲೆ. ಆಮೇಲೆ ಒಂದೇ ಸತಿ ಆಮೇಲೆ ಹೊಂಟೋಗ್ಬಿಟ್ರೆ ಆಮೇಲೆ.
ಹ್ಞೂ, ನೋಡ ತಡೀರಿ.
ಹಾಂ, ಬತ್ತು ಕಲೆ, ಬತ್ತು.
ವಾ ರೀ, ಒಂದು ನಿಮಿಷಕ್ಕೆ 500 ರೂಪಾಯಿ ಬತ್ತು. 500 500 1,000 ಆಯ್ತಲ್ರಿ.
ಲೈ, ಸಾಕು, ಡ್ರಾ ಮಾಡ್ಕೊಬಿಡೋಣ ಇವತ್ತು ಖಾಲಿ.
ಅಲ್ಲಕರ್ರಿ, 20,000 ರೂಪಾಯಿ ಹಾಕಿ ಬರೀ 1,000 ರೂಪಾಯಿಗೆ.
ಸಾಕು ಬಿಡು. 15 ದಿವಸ ಸಾವಿರ ಸಾವಿರ ರೂಪಾಯಿ ಅಂದರೆ ತಿಂಗ್ಳಿಗೆ 30,000 ರೂಪಾಯಿ ದುಡ್ಡು ಹಾಕಿಲ್ವಾ? 10,000 ಲಾಭ ಬಂದಂಗೆ ಆಯ್ತು ತಾನೇ.
ಅಯ್ಯೋ, ಆಡಿ ಆಡಿ ನೋಡೋದೇನೊಂದು ಎರಡು ಆಟವ.
ಮತ್ತೆ ಈಗ ಒಂದು 200 ಹಾಕ್ತೀನಿ.
ಏ ಬೇಡ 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 ರೀ, ಈಗ ಹೆಂಗೂ ಲಾಭ ಬಂದದಲ್ಲ. ನಮ್ದು ಹೋದ್ರೆ ಐತದ 500 500 500, 1,000 ಹಾಕಿ.
ಹ್ಞೂ, ಸರಿ ಆಯಿತು. ಓ.
ರೀ, ಅಯ್ಯೋ ರೀ, ಒಂದೇ ಸತಿ ನೋಡಿ. ಮೊದಲು ಡ್ರಾ ಮಾಡಿದರೆ ಬರೀ ನಮಗೆ ಒಂದು 500 ರೂಪಾಯಿ ಲಾಭ ಬರೋದು ಅಷ್ಟೇ. ಈಗ ನೋಡಿ ಇಲ್ಲಿ ಎಷ್ಟು ಪತ್ರಿ ರೀ, 2,000 1,500 ಲಾಭ.
ಆತ, ಸಾಕು ಸಾಕು. 1,500 ರೂಪಾಯಿ ಅಂದ್ರೂ, ದಿವ್ಸಕ್ಕೆ 1,500 ರೂಪಾಯಿ ಅಂದ್ರೂ ಸುಮಾರು ದುಡ್ಡು ಹಾಕಿಲ್ವಲೇ? 45,000 ರೂಪಾಯಿ ದುಡ್ಡು ಆಯ್ತದೆ. ಸಾಕು ಸಾಕು.
ಅಯ್ಯೋ ರೀ, ಆಡಿ ಆಡ್ರಿ ಆಡಿ ಆಡ್ರಿ ರೀ, ಹಾಕಿ. ಈಗ ನಮ್ಮದು ನಮ್ಮಂಗಿರ್ಲಿ, ಈಗ ಬಂದಿರೋ ಲಾಭದಲ್ಲಿ ಆಡ್ರಿ.
ಸರಿ ಲೇ, ಅವೆಲ್ಲ ನುಣ್ಗೆ ಹೋಯ್ತದೆ ಆಮೇಲೆ.
ಇಲ್ಲ, ಆಡಿ ನೀವು ಆಡ್ರಿ.
ಹಂಗಾರೆ 1,500 ಹಾಕ್ಬಿಡೋಣ.
ಹ್ಞೂ, ಹಾಕಿ ಹಾಕಿ. ಹಾಂ ರೀ, ಬಂದೇ ಬಿಡ್ತು.
ಹ್ಞೂ ಹ್ಞೂ ಬತ್ತು ಕಲೆ, ಬತ್ತು. ಅಪ್ಪ, ಡ್ರಾ ಮಾಡ್ಕೊಬಿಡದ. ಎರಡು ಎರಡು 4,000 ಬತ್ತು. 4,000ಕ್ಕಿಂತವ ಅಲ್ಲ ಕಲೆ, ತಿಂಗ್ಳಿಗೆ ನಾಲ್ಕು ಹತ್ತಲಿ 40, ಅಲ್ಲಿ ನಾಲ್ಕು ನಾಲ್ಕು ಎಂಟು, ಎಂಟು ನಾಲ್ಕು 12, ಹೂವು 1,20,000 ರೂಪಾಯಿ ದುಡ್ಡು ಆಯ್ತದೆ. ಲೇ ಸಾಕಲೆ, 4,000 ಸಾಕು, ಡ್ರಾ ಮಾಡ್ಕೊಬಿಡ್ತೀನಿ.
ಅಲ್ಲಕನ್ರಿ, ನಮ್ದು 20,000 ಹಾಕ್ಬಿಟ್ಟು ಬರೀ ಅವತ್ತೊಂದು 4,000 ಇಸ್ಕೊಳ್ಳೋದ. ಸರಿ ಬಿಡಿ ನೀವೇ. ಹ್ಞೂ ರೀ, ಇದೊಂದು ಸತಿ ಇದೊಂದು ಚಾನ್ಸ್ ತಗೊಳ್ರಿ, ಲಾಭ ಬರಲಿ ರೀ, ತಗೊಳ್ರಿ. ಇದೊಂದು ಸತಿ ರೀ. ರೀ, ಹಾಕಿ ಹಾಕಿ, 4,000ನ ಹಾಕ್ಬಿಡಿ.
ಏಯ್, ನನಗೆ ಯಾಕೋ ಧೈರ್ಯನೇ ಸಾಲ್ತಿಲ್ಲ ಕಲೆ, 4,000ನ ಹಾಕ್ಬಿಡೋಣ.
ಹಾಕಿ ಹಾಕಿ.
ಓ ಲೇ ಹೂವ, ನಾಲ್ಕು ನಾಲ್ಕು 8,000 ಬಂದ್ಬಿಡ್ತಲ್ಲೇ.
ಅಯ್ಯೋ ರೀ, ಅಯ್ಯೋ ಅಲ್ಲಕನ್ರಿ, ಎಂಟು ಎಂಟು ಹತ್ಲಿ 50. ಅಯ್ಯೋ ರೀ, 7,25,000 ತಿಂಗಳಿಗೆ 8,000.
ಲೇ, ಡ್ರಾ ಮಾಡ್ಕೊಬಿಡ್ತೀನಿ, ಡ್ರಾ ಮಾಡ್ಕೊಬಿಡ್ತೀನಿ ಕಲೆ ಈಗ. ಆಯ್ತಲ್ಲ, ನಂಗೆ ತಡೆಕಾಯ್ತಲ್ಲ ಆಮೇಲೆ. ಬೇಕಾದ್ರೆ ಆಮೇಲೆ ನೋಡೋಕಾಯ್ತದೆ. ಈಗ ಡ್ರಾ ಮಾಡ್ಕೊಬಿಡೋಣ.
ಅಯ್ಯೋ ಸುಮ್ಮನಿರಿ, ನೀವೇನು ಹಿಂಗೆ ಆಡಿರಿ ನೀವು? ಏ ರೀ, ಅಯ್ಯೋ, 8,000 ನಾಲ್ಕ್ರಿ, 8,000 ನಾಲ್ಕ್ರಿ ಈಗ.
ಲೇ ಸುಮ್ಮ ಕೂತ್ಕೊಳ್ತಾ ಅಲ್ಲಿ ಕೆಟ್ಟೋದಳ ಹಂಗಾರೆ ಬೇಡ ನೀನು. ಬೆಳಕತ್ತೆ 8,000 ಹಾಕ್ಬಿಟ್ರಲೇ.
ರೀ, ಲಕ್ ಚೆನ್ನಾಗದೆ, ಆಡ್ರಿ ರೀ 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 ಆಡ್ರಿ.
ಆಯಿತು ಬಿಡು. ಹ್ಞೂ, ಹಾಂ ಲೇ, ಹಾಂ ಲೇ, ಎಂಟೆಂಟು 16,000.
ರೀ, ನಾನು ಹೇಳಿವ ರೀ, ಏನು ರೀ ಅಯ್ಯಪ್ಪ, 16,000 ಅಂದರೆ ಓದಿಸಿ ಆಯ್ತು ರೀ ತಿಂಗಳಿಗೆ. ಅಲ್ಲ, ದಿವ್ಸಕ್ಕೆ ಹದಿನಾ ರೀ, ಇನ್ನು 16,000 ಬತ್ತು, ಇನ್ನು 4,000 ಆದರೆ 20ಕ್ಕೆ 20 ಹೊಡ್ದಂಗೆ ಆಯ್ತದೆ ರೀ. ಈಗ ಏನಾರೇ ಅಲ್ಲಿ ಹಾಕ್ರಿ ಹಾಕ್ರಿ 16,000 ನೀವೇ.
ಏಯ್, ಕೂತ್ಕೋ ಸುಮ್ಮನೆ, ತಲೆ ಕೆಟ್ಟೋದಳ ಹಂಗಾರೆ ಬೇಡ, ಆ ಪಟ್ಟಿ ಬೇಡ. ಈಗ 16,000 ಅದಲ್ವಾ, ಈಗ 4,000 ಹಾಕ್ತೀನಿ ಸರಿಯಾ? 4,000 ಹಾಕ್ಬಿಟ್ಟು ನೋಡದ, ಬಂದರೆ ಬರಲಿ, 20,000 ಡ್ರಾ ಮಾಡ್ಕೊಬಿಡದ. ಇಲ್ಲ ಅಂದರೆ ಕಂಟಿನ್ಯೂ ಮಾಡೋಕ್ಕಾಯ್ತದೆ.
ಹ್ಞೂ, ಸರಿ ಸರಿ ಆಯಿತು. ಹ್ಞೂ, ಹಾಗೆ ಮಾಡೋದ.
ಹಾಂ, ಓ ಛೇ ಲೇ, ನಿನ್ನ ಮಾತು ಕಟ್ಕೊಂಡು 16,000ನ ಹಾಕಿದ್ರೆ ಇವತ್ತು ಹೋಗತ್ತಾಗೆ ಒಂದೇ ಸತಿ 32,000 ಡ್ರಾ ಮಾಡ್ಬೋದಾಯ್ತು.
ಮಾತನೆ ಕಡೆಕಿರ ನೀವು. ಈಗ ನೋಡಿ, 32,000 ಆಯ್ತಿತ್ತಿರಿ ಒಂದೇ ಸತಿಗೆ. ಏ.
ಇರಲಿ ಸುಮ್ಕಿರ್ಲೆ, ಈಗೇನು 20,000 ಡ್ರಾ ಮಾಡ್ಬೋದಾ?
ಹ್ಞೂ, ಯಾಕೋ ನನಗೆ ಜೀವನ ತಡೀತಿಲ್ಲ ಕಣ್ರಿ, ಇನ್ನೊಸಿ ಮಾಡ್ಕೊಳ್ಳೋದ.
ಇರಲಿ ಸುಮ್ಕಿರು, ಇರಲಿ, ಇದು ಮಾಡಲೆ. ಈಗೇನು ಈಗ ಹೆಂಗೆ ಮಾಡೋದು?
ಇರಲಿ, ನಾನು ಹತ್ತು ಹಾಕ್ಬಿಡಿ ತಗೆ, 30 ಡ್ರಾ ಮಾಡ್ಕೊಬಿಡಕ್ಕಾಯ್ತದೆ.
ಸರಿ ಸರಿ ಆಯಿತು. ಹ್ಞೂ, ಹ್ಞೂ, ಓ ಲೇ, 30,000. ನಿಜಕ್ಕೂ ನೀನು ನನ್ನ ಅದೃಷ್ಟ ದೇವತೆ ಕಲೆ. ಇಬ್ಬರು ಸೇರ್ಕೊಂಡು ಆಡೋದ ಬಿಡು.
ರೀ, ಅಂಗ್ತಾನೆಯ ನೀವು ಅಂಗಡಿಗೆ ಹೋಯ್ತಿದ್ರಲ್ಲ, ಆಗ ನಾನು ಒಬ್ಬಳೇ ಮನೇಲಿ ಇರ್ತೀನಿ. ಕೆಲಸ ಮುಗಿಸ್ಕೊಂಡು ದಿವ್ಸಕ್ಕೆ ಏನು ಜಾಸ್ತಿ ಏನು ಬೇಡ, ಒಂದು 2,000 ಮಾಡಿದ್ರೆ ಅದುವೇ ತಿಂಗಳಿಗೆ ಎಷ್ಟಾಯ್ತದೆ ಹೇಳಿ? 60,000 ರೂಪಾಯಿ ದುಡ್ಡು ಆಯ್ತದೆ. ನಾನೊಂದು 60,000 ಮಾಡಿದ್ರೆ ಆಯ್ತಿಲ್ವಾ?
ಇಲ್ಲಕ್ಕ, ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ. ಈಗ 30,000 ರೂಪಾಯಿ ಡ್ರಾ ಮಾಡ್ಕೊಬಿಡತ್ತ. ಹಾಂ, ನಾಳೆ ಕಾಡಕ್ಕಾಯ್ತದೆ.
ಫಸ್ಟ್ ಡ್ರಾ ಮಾಡ್ಕೊಳ್ಳಿ, ಆಮೇಲೆ ಆಡಕ್ಕಾಯ್ತದೆ. ಈಗ 30,000 ಡ್ರಾ ಮಾಡಿಬಿಡಿ. ನಿಜಕ್ಕೂ ಏನು ಅದೃಷ್ಟ ರೀ ನಮ್ಮದು. ಅಣ್ಣಂಗೆ ಎಷ್ಟು thanks ಹೇಳಿದ್ರು ಸಾಲದು ರೀ. ದಿವ್ಸಕ್ಕೆ 30 30 ಅಂದರೆ ಈ ಮನೆನೇ ಮಾಡಿಸ್ಬಿಟ್ಟು ದೊಡ್ಡ ಬಂಗ್ಲೆ ಕಟ್ಕೋಬೋದಲ್ವ?
ಯಾಕೈತೆ ಸುಮ್ಕಿರ್ಲೆ. ಈಗ ನೋಡವ, ನೀವೇ 75,000 ರೂಪಾಯಿಗೆ ಏನು ವಾಲಾಡ್ತಿದ್ಲು, ಒಂದು ಅರ್ಧ ಗಂಟೆಲಿ 30,000 ರೂಪಾಯಿ ಮಾಡಾಕ್ತೀಯಪ್ಪ. ಅಯ್ ಬುಡ್ಲೆ, ನಾವು ಹೆಂಗುವೆ, ನಾನು ಹೆಂಗಿರು ರಾಜ ಹುಲಿನೇ ಕತೆ.
ಹ್ಞೂ ಕಣ್ರಿ, ನಿಜವಾಗ್ಲೂ. ನಾನು ನಂಗೊಂದು ಫೋನ್ ತಗೊಟ್ರೆ ನಾನು ಆಡ್ತೀನಿ. ಈ ಮನೇಲಿ ಈಗ ನೋಡ್ಕೊಂಡಲ್ಲ, ಮನೇಲಿ ಕುತ್ಕೊಂಡು ನಾನು ಆಡ್ಕೊತೀನಿ.
ಸುಮ್ಕಿರ್ಲೆ, ನಾನು ಬರ್ತೀನಲ್ಲ ಅಂಗಡಿಯಿಂದ, ಅಂಗಡಿಯಿಂದ ಬರ್ತೀನಲ್ಲ, ಸಂಜೆ ಹೊತ್ತು ಆಡಕ್ಕೈತೆ, ಸುಮ್ಕಿರು.
ರೀ, ತಕೊಡ್ರಿ.
ಆಯ್ತಾ? ಜಾಸ್ತಿ ಹಚ್ಕೊಬೇಡ ನೀನು, ಸುಮ್ಕಿದ್ಬಿಡು. ಈಗ ನೋಡಿ, 30,000 ಬಂದದೆ. ನೋಡಿ, ಹೊರಗಡೆ ಹೋಗಿ ಒಂದು 5,000 ರೂಪಾಯಿಗೆ ಅಚ್ಚುಕಟ್ಟಾಗಿ ಶಾಪಿಂಗ್ ಮಾಡ್ಕೊ. ನಿನ್ಗೆ ಯಾವ್ಯಾವ ಬಟ್ಟೆ ಬೇಕು ಬರಬೇಕು ತಕೋ.
ಸರಿ ಕಣ್ರಿ, ಆಯಿತು.
ಒಂದು 10,000 ರೂಪಾಯಿಗೆ ತಗೊಬಿಡು ಬಟ್ಟೆ. ಸುಮ್ಮನೆ ಆ ಡ್ರೆಸ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂತೀಯ.
ಹ್ಞೂ, ಸರಿ ರೀ, ಆಯಿತು.
ಹಂಗೆ ಒಂದು 5,000 ರೂಪಾಯಿಗೆ ಹೋಗಿ ಹೋಟ್ಲಲ್ಲಿ ಊಟ ಮಾಡ್ಕೊ ಬಂದ್ಬಿಡೋದ.
ಹ್ಞೂ, ಸರಿ ಕಣ್ರಿ, ಆಯಿತು.
ಆಮೇಲೆ ಇನ್ನೇನು, ಯಾರಿಗೂ 15,000 ರೂಪಾಯಿ ದುಡ್ಡು ಕೊಡ್ಬೇಕಲ್ಲ, ಕೊಟ್ಬಿಡ್ತೀನಿ.
ಹ್ಞೂ, ಸರಿ ಕಣ್ರಿ, ಹಂಗೆ ಮಾಡಿ.
ಸರಿ ಸರಿ, ನಾನು ಅಂಗಡಿಗೆ ಹೊಟ್ಟು ಬರ್ತೀನಿ. ಒಂದು ಅರ್ಧ ಗಂಟೆ ಅಂಗಡಿ ಮೇಲೆ ಕುತ್ಕೊಂಡು ನೀನು ಬರೋದಕ್ಕೆ ರೆಡಿಯಾಗು.
ಅಯ್ಯೋ, ಏನು ಮಾಡಕ್ಕೆ ಅಂಗಡಿಗೆ? 500 ರೂಪಾಯಿಗೆ ಸಂದ ಕುತ್ಕೊಳ್ಳಿ. ಇಲ್ಲ 5 ನಿಮಿಷಕ್ಕೆ ಒಂದು ಆಟ ಹಾಕೊಂಡ್ರೆ 500 ರೂಪಾಯಿ ಬರ್ತದಪ್ಪ. ಟೊಣನ ಟೊಂಟನ್ ಯಾಕೆ ಬಿಟ್ರು ಅಕೌಂಟ್ಗೆ?
ಲೈ ತಕಪ್ಪ, ನಾನಿನ್ನು ಡೈಲಿ 10 10 20 20, ಡೈಲಿ 10 20 20 ಹೊಡಿತಾ ಇರೋದೇ ಕಡೆ ಇನ್ಮೇಲೆ.
ಕಣ್ರಿ, ನನಗೊಂದು ಫೋನ್ ತಗೊಡ್ರಿ ರೀ. ನಾನು ಆದಷ್ಟು ನನ್ನ ಖರ್ಚಿಗಾಗಷ್ಟು ಮಾಡ್ಕೊತೀನಿ.
ಗೊತ್ತಾಗಕ್ಕಿಲ್ಲ, ಸುಮ್ಕಿರು ನೀನು.
ಏ ರೀ, ಗೊತ್ತಾಯ್ತದೆ ಕಲ್ತ್ಕೊಳ್ಳೋದು ಯಾವಾಗ ರೀ? ಕಲ್ತ್ಕೊತೀನಿ ನಾನು, ತಕೊಡ್ರಿ ರೀ.
ಏ, ಹೇಳ್ದಷ್ಟು ಅರ್ಥ ಮಾಡ್ಕೋಬೇಕು, ನಿನ್ಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು ನೀನು. ಈಗ ನಾನೇ ಸಂಪಾದನೆ ಮಾಡೋದು ಸಾಕು, ನೀನು ಆರಾಮಾಗಿರು ನೀನು.
ಹ್ಞೂ, ಸರಿ ಆಯಿತು, ಹೋಗಿ ನೀವು. ಒಳ್ಳೆ ಸರಿ, ರೆಡಿ ಆಗ್ಬಿಟ್ಟು ಬರ್ತೀನಿ. ಯಾವ ಅಂಗಡಿಗೆ ಹೋಗೋದು ಬೇಡ, ಏನು ಬೇಡ, ನೀವು ಇರಿ ಇಲ್ಲೇ.
ಏ ಇಲ್ಲ ಕತೆ, ಅಂಗಡಿಗೆ ಹೋಗ್ದಾರದ ಸುಮ್ಕಿರು. ಓ, ಇದ್ಯಾಕೋ ಅಂಗಡಿ ಬಾಕ್ಲೆ ತೆಗ್ದಿಲ್ಲ ಅನ್ಕೊಳಿಕ್ವಲೆ, ಓಟ್ ಬರ್ತೀನಿ, ಸುಮ್ಕಿರು.
ಸ್ವಲ್ಪ ಕುತ್ಕೊಳ್ಳಿ, ಒಂದು ಆಟದಲ್ಲಿ ಗೆಲ್ಬೋದು ಅದೇನು ಅಯ್ಯ.
ಏಯ್, ಕಸ್ಟಮರ್ಗಳು ಬರಕಿಲ್ಲ ಕಲೆ, ಇಲ್ಲಾಂದ್ರೆ ಒಂದು 2 ದಿವಸ ರಜೆ ಹಾಕಿದ್ನಲ್ಲ, ಹಾಗೆ ಯಾರು ತಿರ್ಗೇ ನೋಡಿಲ್ಲ. ರಿಕವರ್ ಮಾಡೋಕ್ಕೆ 15 ಸಾವಿರ ಬೇಕು ಗೊತ್ತಾ? ನಾನು ಹೋಗ್ಬಿಟ್ಟು ಒಂದು ಅರ್ಧ ಗಂಟೆ ಬಾಕಲ್ ತೆಗ್ದಿದ್ದು ಬರ್ತೀನಿ. ನೀನು ರೆಡಿ ಆದ ತಕ್ಷಣ ಫೋನ್ ಮಾಡು.
ಅಯ್ಯೋ, ನೀವೊಂದು ಕೈಲೇ ಲಕ್ಷ್ಮಿ ಮಾಡಿಕೊಂಡು ಒಳ್ಳೆ ಪರದಾಡ್ತಿರಲ್ರಿ ನೀವು. ಅಯ್ಯ ನೋಡಿ, ಒಂದೇ ಗಳಿಗೆ ನೀವು 1,000 ರೂಪಾಯಿ 200 ರೂಪಾಯಿಗೆ ಡ್ರಾ ಮಾಡೋದು ಅನ್ಕೊಂಡಿದ್ರಿ. ಈಗ ನೋಡಿ ಹೆಂಗಾಯ್ತು ಅಂದ್ಬಿಟ್ಟು.
ನಾನು ಮಹಾಲಕ್ಷ್ಮಿ ಕಣಲೆ ನೀನು, ನಿಜಕ್ಕೂ ಅದೃಷ್ಟ ದೇವತೆ ಅಂದ್ರೆ ನೀನು. ನಿನ್ನ ನಾನು ಒತ್ತಿದ್ರೆ ಸಾಕು ನೋಡು, ಯಾವ ಥರ ದುಡ್ಡು ಬತ್ತು ಒಂದೇಗಳಿಗೆ. ಭಾಳ ಲಕ್ಕಿ ಕಲೆ ನೀನು.
ಹ್ಞೂ, ಬೈತಿದ್ರಿ ಮತ್ತೆ ನಿಷ್ಮುಂಡೆ ನಿಷ್ಮುಂಡೆ ಅಂತ, ಈಗ ಗೊತ್ತಾಯ್ತಾ? ಹೋಗ್ದಾರ ಆಯ್ತಾ ಸುಮ್ಕಿರಿ ಅಂಗಡಿಗೆ. ರೆಡಿ ಆಗ್ಬಿಡ್ತೀನಿ, ಬೇಗ ಹೋಗದ.
ಯಾಕಲೆ ಮಗ ಬರೋದು ಹೆಂಗೋ 4 ಗಂಟೆ ತಾನೇ.
ಅಯ್ಯೋ, ಹೇಳ್ಬಿಟ್ಟು ಕರ್ಕ ಹೋಗೋದು. ಮಗಿನ ಏನೋ ಸಿಸ್ ಬರ್ತಾನೆ ಈಗ. ಕರ್ಕ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ರೀ, ಅಲ್ಲೇ ಊಟ ಮಾಡ್ಕೊಂಡು ರಾತ್ರಿ ಊಟ ಎಲ್ಲ ಮುಗಿಸ್ಕೊಂಡೆ ಬರೋದಲ್ವಾ?
ಸರಿ ಆಯಿತು, ನಿನ್ಗೆ ಏನು ಬೇಕು ತಗೊಳ್ವೇ ಬಿಡು. ನನ್ಗಂತೂ ಖುಷಿ ಖುಷಿ ಐತರ ಕಲೆ ನಿಜವಾಗ್ಲೂ. ಇಲ್ಲಿ ಇದೇ ಥರ ದುಡ್ಡ ಒಟ್ಟಿಗೆ ದುಡ್ಡು ಅಕೌಂಟಲ್ಲಿ ಜಾಸ್ತಿ ಇದ್ದರೆ ಹಿಂಗೆ ಬೇಕಾದ್ರೆ ಒಳ್ಳೆ ದುಡ್ಡು ಹೊಡ್ದಾಕ್ಬೋದು ಕಲೆ. ಒಂದು 5 ಲಕ್ಷ ದುಡ್ಡು ಮಡಿಕೋಬೇಕಲೆ ಏನಿದ್ರು. ಅಕೌಂಟಲ್ಲಿ ಐದಿದ್ರೆ ಡೈಲಿ ಒಂದೊಂದು ಲಕ್ಷ ಅಂದ್ರೂ ಲೆಕ್ಕಕ್ಕವ, 30 ದಿವ್ಸಕ್ಕೆ 30 ಲಕ್ಷ. ಹಾಂ, ನಾನು ಹೇಳ್ತಾ ಇರೋದು ಒಂದು ಕಮ್ಮಿಯಾಗಿ ಹೇಳ್ತಾವನಿ, 30 ಲಕ್ಷ. ಹಾಂ, ಅದೇ ಇನ್ನೂ 10 ಲಕ್ಷ 15 ಲಕ್ಷ ಅಕೌಂಟಲ್ಲಿ ಇಟ್ಕೊಂಡ್ರೆ ಒಳ್ಳೆ ಚಿಂದಿಯಾಗಿ ಹೊಡೆದಾಕ್ಬೋದು. ದಿವ್ಸಕ್ಕೆ 5 ಲಕ್ಷ ದುಡ್ಡು ಅಂದರೆ ತಿಂಗ್ಳಿಗೆ ಎಷ್ಟು ಲಕ್ಷ ಆಯ್ತು ಲೆಕ್ಕ ಹಾಕು ನೀನೇ. ಹೊಸಿ ದುಡ್ಡು ಆತದ, 1.5 ಕೋಟಿ ದುಡ್ಡು ಆಯ್ತದೆ.
ಹಾಂ ರೀ, 10 ಲಕ್ಷ ದುಡ್ಡು ಮಾಡಿಕೊಂಡ್ರೆ 1.5 ಕೋಟಿ ದುಡ್ಡು ಹೊಡಿಬೋದಾ?
ಹ್ಞೂ, ಇಲ್ಲೇ ಲೆಕ್ಕ ಹಾಕವ. ಈಗ ನಾವು 20 ಹಾಕೊಂಡಿದ್ದು, ಈಗ 30 ಹೊಡೆದಿವಿ. ಹಾಂ, ನೀನೇ ಲೆಕ್ಕ ಹಾಕು, ಕಣ್ಣು ಮುಂದ್ಗಡ್ಲೆ ಕಾಣ್ತದಲ್ಲ.
ಅಯ್ಯೋ ರೀ, ನಾವು 1.5 ಕೋಟಿ ಅಂದರೆ ನಮ್ಮ ಊರಲ್ಲಿ ಯಾರೂ ಆ ಮನೆ ಕಟ್ಟಿರಕ್ಕಿಲ್ಲ. ಮಹಾದೇವನ ಮನೆ ಅದಲ್ಲ ಮೈಸೂರಲ್ಲಿ, ಅದಕ್ಕಿಂತ ದೊಡ್ಡ ಮನೆನೇ ಕಟ್ಬೋದಲ್ವ ರೀ?
ಯಾರ ಅಪ್ಪನಂತೆ ಮನೆ, ಅವ್ರ ಬೆಂಗಳೂರಲ್ಲಿ ಅವ್ರ ಮಾವನ ಮನೇಲಿ ಅದಕ್ಕಿಂತ ದೊಡ್ಡದಾಗಿ ಕಟ್ಬೋದು. ಇರಬೇಕು ಕಲೆ, ಕೈಲಿ ಒಂದು 10-15 ಲಕ್ಷ ಇರಬೇಕು. ಈಗ ನಮಗೆ ನೋಡವ, ಈಗ 20ಗೆ 30 ಹೊಡೆದಿವಿ ಅಲ್ವಾ? 10 ಲಕ್ಷ 15 ಲಕ್ಷ ದುಡ್ಡು ಮಡಿಕಂದ್ರೆ ಹೊಡಿಬೋದು 1.5 ಕೋಟಿ 2 ಕೋಟಿ ಗಂಟ್ಲು ದುಡ್ಡ.
ಹ್ಞೂ ಕಣ್ರಿ ರೀ. ಅಯ್ಯಪ್ಪ, ಸದ್ಯ ಈಗ ಹೆಂಗಾರೆ ಅಲ್ಲಿ ತಡೀರಿ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಈಗ ಸದ್ಯಕ್ಕೆ ಈಗ ಹೋಗ್ಬಿಟ್ಟು ಶಾಪಿಂಗ್ಗೆ ಹೋಗ್ಬಿಟ್ಟು ಬಂದ್ಬಿಡೋದ.
ಸರಿ ಕಣವ, ಏನು ಬೇಕು ತಕೋ. ಕಂಜೂಸು ಕಂಜೂಸು ನನ್ನ ಗಂಡ, ತಕೊಡಕ್ಕಿಲ್ಲ ತಕೊಡಕ್ಕಿಲ್ಲ ಅಂತಿದ್ದಲ್ಲ, ಈಗ ಏನು ಬೇಕು ನಿನಗೆ? ಅದೇನು ಶಾಪಿಂಗ್ ಮಾಡಬೇಕು ಮಾಡ್ಕೋ ಅಚ್ಚುಕಟ್ಟಾಗಿ.
ರೀ, ನಾಳೆಕೊಂದು ನೆಕ್ಲೆಸ್ ಮಾಡೋಕ್ಕಾಗಕ್ಕಾರಿ ವ್ಯವಸ್ಥೆ ಮಾಡ್ರಿ. ನೋಡಿ, ನೆಕ್ಲೆಸ್ ಬುಡ್ಸ್ಕೊಟ್ಟಿರೋ ಇಲ್ಲಾಂದ್ರೆ ಒಂದು ಮಾಡಕ್ಕೆ ಹಾಕಿರೋ.
ಏ, ಬುಡ್ಸ್ಕೊಟ್ಟ ಬಿಡೋದ್ನ, ಬುಡ್ಸ್ಕೊಟ್ಟದಂತೆ 1 ಲಕ್ಷ ಮಾಡ್ಕೊಂಡು.
ಹ್ಞೂ, ಆಮೇಲೆ ಬೇಡ, ಅದೊಂಥರ ಡಿಸೈನ್ ಚೆನ್ನಾಗಿಲ್ಲ, ಬೇಕಾದ್ರೆ ತಡಾರ್ ಬಿಡ್ಸ್ಕೊಳ್ಳೋದ. ಹೊಸ್ದಾಗಿ ಒಂದು ಲಾಂಗ್ ಸರ ಮಾಡಿಸ್ಕೊಬಿಡ್ತೀನಿ ಒಂದು 60 ಗ್ರಾಮ್ಗೆ.
ಸರಿ ಆಯಿತು, ಮಾಡಿಸ್ಕೊಳ್ಳಿ ಬಿಡು ಇನ್ನೊಂದು ವಾರದೊತ್ತಿಗೆ.
ಹಾಂ, ಇನ್ನೊಂದು ವಾರದೊತ್ತಿಗೆ ಅಲಕಂಡ್ರಿ ಆಗೆಲ್ಲ ವರ್ಷ ಪೂರ್ತಿ ಗೆದ್ರು ಆಯ್ತಿತ್ತಿಲ್ಲ ರೀ. ನಿಜಕ್ಕೂ ನಮ್ಗೆ ಎಷ್ಟು ಅದೃಷ್ಟ ಒಲ್ದು ಬತ್ತು ಅಲ್ವಾ? ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ?
ಹ್ಞೂ ಕಲೆ, ನಿಜವಾಗ್ಲೂ ಈಗ ಆಯ್ತರ ಖುಷಿಗೆ ನನಗೆ ನಿಜಕ್ಕೂ ಹೊಸಿ ಖುಷಿ ಆಯ್ತಲ್ಲ.
ಸರಿ ಸರಿ, ಆಯಿತು, ಮತ್ತೆ ಬೇಗ ರೆಡಿ ಆಗ್ಬಿಟ್ಟು ಬಂದ್ಬಿಡ್ತೀನಿ.
ಸರಿ ಆಯಿತು, ಬೇಗ ರೆಡಿ ಆಗ್ಬಿಟ್ಟು ಬರೋಗು ಮತ್ತೆ ಹೋಗೋದ ತಕ್ಕ ತಕ್ಕನೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.